ಿಲ್ಲ ಮೊದಲು ಹೋಗೋ ಮರ ಎಲೆಕ್ಷನ್ ಐತೆ ಅಂತ ಯಾರು ಹಾರಿಸೋದು ಸೆಂಟ್ರಲ್ ಗವರ್ಮೆಂಟ್ ಹಾರಿಸೋದು ಅವ್ರ ಕೈಯಲ್ಲೇ ಇರೋದು ಭಾರತದಿಂದ ಪಲಾಯನ ಏನಾಗಿದ್ದೇ ದೊಡ್ಡ ಸಾಕ್ಷಿ ಅಲ್ಲ ಮೇಡಮ್ ಅವ್ರನ್ನ ಅಧಿಕಾರ ಉಣ್ಣಾವಾಗ ಒಂದೇ ರೀ ತೊಳಿವಾಗ ಬ್ಯಾರ ಉಂಡ್ಲಿಕ್ಕೆ ಹೋದಾಗ ಒಂದೇ ಅಧಿಕಾರ ಯಡಿಯೂರಪ್ಪನವ್ರಿಗೆ ಅಧಿಕಾರ ಕೊಡ್ಬೇಡ್ರಿ ಅಂದಾಗ ಅದ್ ಬ್ಯಾರೆ ಮತ್ ಅಧಿಕಾರ ಬಂದಾಗ ಒಂದು ಮತ್ತೆ ಅವ್ರು ನನ್ನ ಹೆಣದ ಮೇಲೆ ಹೋಗ್ಬೇಕು ಅಂತ ಹೇಳಿದ್ರು ಹೋಗೋ ಮರ ಎಲೆಕ್ಷನ್ ಐತೆ ಮತ್ತ ಹಾರು ಹಾರೋ ಅಂತ ಯಾರು ಹಾರಿಸೋದು ಸೆಂಟ್ರಲ್ ಗವರ್ಮೆಂಟ್ ಹಾರಿಸೋದು ಅವ್ರ ಕೈಯಲ್ಲೇ ಇರೋದು ಭಾರತದಿಂದ ಪಲಾಯನ ಏನಾಗೈತೆ ದೊಡ್ಡ ಸಾಕ್ಷಿ ಅಲ್ಲ ಮೇಡಮ್ ಅವ್ರನ್ನ ಅಧಿಕಾರ ಉಣ್ಣವಾಗ ಒಂದೇ ರೀ ಮತ್ತ ತೊಳಿವಾಗ ಬ್ಯಾರೆ ಇವ್ರಿ ಉಂಡ್ಲಿಕ್ಕೆ ಹೋದಾಗ ಒಂದೇನೆ ಅಧಿಕಾರ ಯಡಿಯೂರಪ್ಪನವ್ರಿಗೆ ಅಧಿಕಾರ ಕೊಡ್ಬೇಡ್ರಿ ಅಂದಾಗ ಅದ್ ಬೇರೆ ಮತ್ ಅಧಿಕಾರ ಬಂದಾಗ ಒಂದು ಮತ್ ಅವ್ರು ನನ್ನ ಹೆಣದ ಮೇಲೆ ಹೋಗ್ಬೇಕು ಅಂತ ಹೇಳಿದ್ರು ನಾನು ರೀಕಾಲ್ ಮಾಡ್ತಾ ಇದ್ದಾರೆ ಸ್ವಾಮಿ ಅವರ ಮಾತೆ ಸಾಕ್ಷಿ ಇನ್ನು ಹೆಚ್ಚಿನ ಅಪ್ಡೇಟ್ಸ್ ಗಾಗಿ ನ್ಯೂಸ್ ಟ್ವೆಲ್ ಕನ್ನಡ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಅಲ್ಲಿರೋ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ